ಹಾಯ್ ಸ್ನೇಹಿತರೆ, ನಿಮ್ಮಲ್ಲಿ ಒಂದು ವಿನಂತಿ. ನಾನು ಮಾಡುವ ವಿಡಿಯೋಗಳನ್ನು 97.9% ಸಬ್ಸ್ಕ್ರೈಬ್ ಮಾಡದೇ ಇರುವವರೇ ನೋಡುವುದರಿಂದ ವಿಡಿಯೋ ನೋಡುವುದರ ಜೊತೆಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಒತ್ತುವುದನ್ನು ಮರೆಯಬೇಡಿ.
ಈ ಅಂಶದವರಿಗೆ ರಾತ್ರಿ ಮಲಗಿದರೂ ನಿದ್ದೆ ಬರುವುದಿಲ್ಲ ಯಾಕೆ? ಯಾರಿಗೆ ಶನಿ, ರಾಹು, ಚಂದ್ರ ಅಂಶದಲ್ಲಿ ಹುಟ್ಟಿರ್ತಾರೋ ಅವರಿಗೆ ರಾತ್ರಿ ನಿದ್ದೆ ಬರುವುದಿಲ್ಲ. ಆದರೆ ಇವರು ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಸಮಯದಲ್ಲಿ ಆಕಳಿಸ್ತಿರ್ತಾರೆ. ಯಾಕೆಂದರೆ ಇದು ಇವರ ಸಹಜ ಸ್ವಭಾವ ಆಗಿರುತ್ತದೆ. ಕಾರಣ ಇವರು ಶನಿಯ, ರಾಹು, ಚಂದ್ರನ ಅಂಶದವರು. ಗ್ರಹಗಳ ಸ್ವಭಾವವೇ ಇದು ಆಗಿರುತ್ತದೆ. ಈ ಸಮಯದಲ್ಲಿ ಇವರು ತುಂಬಾನೇ ಯೋಚನೆ ಆಲೋಚನೆ ಮಾಡ್ತಿರ್ತಾರೆ. ಕ್ರಿಯೇಟಿವಿಟಿ ಮೈಂಡ್ ಆಗಿರ್ತಾರೆ ಇವರು. ಈ ಸಮಯದಲ್ಲಿ ಇವರಿಗೆ ಪಾಸಿಟಿವ್ ಫೀಲ್ ಜಾಸ್ತಿ ಸಿಗುತ್ತದೆ. ಇದರಿಂದ ಕಲೆ, ಕತೆ, ಹಾಡುಗಳು ಎಲ್ಲವೂ ಬರೆಯುತ್ತಾರೆ. ಇವರಿಗೆ ಅಭಿವೃದ್ಧಿ ಅಂತ ಆದರೆ ಅದು ರಾತ್ರಿ ಸಮಯದಲ್ಲಿ ಹೊರತು ಹಗಲಿನಲ್ಲಿ ಅಲ್ಲ. ಧನ್ಯವಾದಗಳು, ನಮಸ್ಕಾರ.
ಇನ್ನೂ ಹೆಚ್ಚಿನ ನನ್ನ ವಿಡಿಯೋಗಳು, ಮಾಹಿತಿಗಳು ತಿಳಿಯಬೇಕಾದರೆ ನನ್ನ YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, ಶೇರ್ ಮಾಡಿ. ಪ್ರೀತಿಯಿಂದ ಧನ್ಯವಾದಗಳು, ನಮಸ್ಕಾರ.